ಈ ಇಂದಿನ ಈ ಪತ್ರಿಕಾಗೋಷ್ಠಿಯಲ್ಲಿ ಆ, ತಮ್ಮನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ ಮೆಹಬೂಬ್ ಅಲಿ ಬಳಗಾನೂರ್, ಸ್ಥಾನೀಯ ಅಧ್ಯಕ್ಷರು. ನಾನು ಸಾಲಿಡಾರಿಟಿ ಯೂತ್ ಮೂವ್ಮೆಂಟ್ನ ಜಿಲ್ಲಾಧ್ಯಕ್ಷ. ಆ, ಈಗ ನಮ್ಮನ್ನು ಈ ಇಂದಿನ ಈ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಜನಾಬ್ ಮೆಹಬೂಬ್ ಅಲಿ ಬಳಗಾನೂರ್, ಸ್ಥಾನೀಯ ಅಧ್ಯಕ್ಷರು, ತಮ್ಮ ಮುಂದೆ ಇಂದಿನ
ಬಿಸ್ಮಿಲ್ಲಾ. ಸ್ನೇಹಿತರಿಗೆ ನಾನು ಜಮಾತ್ ಇಸ್ಲಾಮಿ ಹಿಂದ್ ಅವರ ಮುಂದೆ ತರಲಿಕ್ಕಾಗಿ ಜಮಾತ್ ಇಸ್ಲಾಮಿ ಹಿಂದ್ ಕರ್ನಾಟಕ ಒಂದು ಅಭಿಯಾನವನ್ನು ಆರಂಭ ಮಾಡಿದೆ. ಈ ಅಭಿಯಾನ ಸೆಪ್ಟೆಂಬರ್ ಈ ದಿನಗಳಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಅವರು ಯಾವ ಸಂದೇಶವನ್ನು ಮಾನವ ಕುಲಕ್ಕೆ ಕೊಟ್ಟರು ಎಂಬುದು ತಿಳಿಸುವಂಥ ಒಂದು ಉದ್ದೇಶ. ವಿಷಯ ಏನಂದರೆ, ಈ ಜೀವನದ ಒಂದು ಪ್ರಮುಖ ಅಂಶ ಅಂದರೆ ಪ್ರವಾದಿಯವರ ಸಂದೇಶದಲ್ಲಿ ನ್ಯಾಯಕ್ಕೆ ಏನು ಪ್ರಾಮುಖ್ಯತೆ ಇದೆ ಎಂಬುದನ್ನು ತಿಳಿಸಲಿಕ್ಕೆ ಪ್ರಯತ್ನ ಮಾಡಲಾಗ್ತಾ ಇದೆ. ನಮಗೆಲ್ಲ ಗೊತ್ತಿದೆ, ಪ್ರವಾದಿ ಮುಹಮ್ಮದರ ಜೀವನ ಮತ್ತು ಅವರ ಸಂದೇಶ ಮಾನವ ಕುಲದ ಎಲ್ಲ ಸಮಸ್ಯೆಗಳ ಪರಿಹಾರ ಇದೆ ಅದರೊಳಗೆ. ಅದರೊಳಗೆ ಮುಖ್ಯವಾಗಿರ್ತಕ್ಕಂಥ ನ್ಯಾಯ ಏನು ಸಂದೇಶ ಇದೆ, ನ್ಯಾಯ ಯಾವ ರೀತಿಯಾಗಿ ಸ್ಥಾಪಿಸಲ್ಪಡುತ್ತದೆ, ಈ ನ್ಯಾಯ ಸ್ಥಾಪನೆಗಾಗಿ ಪ್ರವಾದಿ ಮುಹಮ್ಮದರ ಸಂದೇಶ ಏನು ಹೇಳ್ತಾ ಇದೆ, ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜೀವನ ಚರಿತ್ರೆ ಆ ನ್ಯಾಯದ ಕುರಿತು ಏನು ಸಂದೇಶ ನೀಡ್ತಾ ಇದೆ ಎಂಬುದು ಈ ಅಭಿಯಾನದ ಮುಖ್ಯ ಅಂಶ ಆಗಿದೆ. ಈ ಸಂದರ್ಭದಲ್ಲಿ ನಾವು ನೋಡ್ತಾ ಇದ್ದೇವೆ, ಇವತ್ತು ಸಮಾಜದಲ್ಲಿ, ಇವತ್ತು ರಾಷ್ಟ್ರದಲ್ಲಿ, ಇವತ್ತು ಜಗತ್ತಿನಲ್ಲಿ ನ್ಯಾಯ ಒದಗಿಸುವಂಥ ಒಂದು ಪ್ರಕ್ರಿಯೆ ಯಾವ ಮಟ್ಟಕ್ಕೆ ಇಳಿದಿದೆ ಅಂತ. ನ್ಯಾಯ ಅನ್ನುವಂಥದ್ದು ಒಂದು ಏನೋ ಏನೋ ಸಿಗಲಾರ್ದಂಥ ಒಂದು ಪರಿಸ್ಥಿತಿ ನಾವು ಇವತ್ತು ಸಮಾಜದಲ್ಲಿ ಕಾಣ್ತಾ ಇದ್ದೇವೆ. ಜನರಿಗೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಅವರ ಸಂದೇಶ ಯಾವ ರೀತಿಯಾಗಿ ನ್ಯಾಯ ಒದಗಿಸಿಕೊಡುತ್ತದೆ ಎಂಬುದು ಪ್ರಾದೇಶಿಕವಾದ, ಕೋಮುವಾದ ಎಲ್ಲ ನಡೀತಾ ಇದೆ. ಆದರೆ ನಿಜವಾದ ನ್ಯಾಯ ಯಾವುದು? ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ನ್ಯಾಯದ ಸ್ಥಾಪನೆ ಯಾವ ರೀತಿಯಾಗಿ ಮಾಡಿದರು, ಯಾವ ಮೌಲ್ಯಗಳ ಆಧಾರದ ಮೇಲೆ ನ್ಯಾಯವನ್ನು ಒದಗಿಸಿದರೆ ನಿಜವಾಗಿ ನ್ಯಾಯ ಸಿಗುತ್ತದೆ ಮತ್ತು ಅವರ ಜೀವನಿಗೆ ನ್ಯಾಯ ಒದಗಿಸುವಲ್ಲಿ ಯಾವ ಮಾದರಿಯು ನಮಗೆ ತಿಳಿಸುತ್ತದೆ ಎಂಬುದು ಈ ಒಂದು ಅಭಿಯಾನದಲ್ಲಿ ನಾವು ಕನ್ನಡ ಜನತೆಗೆ ಕನ್ನಡ ನಾಡಿನಲ್ಲಿ ನಾವು ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ. ಈ ರೀತಿಯಾಗಿ ಈ ಅಭಿಯಾನ ಸೆಪ್ಟೆಂಬರ್ ಮೂರರಿಂದ ಆರಂಭವಾಗ್ತಾ ಇದೆ ಮತ್ತು ಸೆಪ್ಟೆಂಬರ್ ಹದಿನಾಲ್ಕಕ್ಕೆ ಕೊನೆಗೊಳ್ತಾ ಇದೆ. ಈ ಒಂದು ದಿನಗಳಲ್ಲಿ ನಾವು ಈ ಇಸ್ಲಾಮಿ ಹಿಂದ್ ಶಾಖೆ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಆ ಕಾರ್ಯಕ್ರಮಗಳ ಮೂಲಕ ನಾವು ನಮ್ಮ ಈ ಅಭಿಯಾನದ ಘೋಷವಾಕ್ಯ ಏನಿದೆ, ಪ್ರವಾದಿ ಮೊಹಮ್ಮದರು ನ್ಯಾಯದ ಹರಿಕಾರ ಅನ್ನುವಂಥದ್ದು, ಈ ಒಂದು ಸಂದೇಶ ಸಂದೇಶದ ಆಧಾರದ ಮೇಲೆ ನಗರದಲ್ಲಿ ನಾವು ವಿವಿಧ ಕಾರ್ಯಕ್ರಮಗಳನ್ನು ಹಾಕಿಕೊಂಡಿವೆ. ಇವತ್ತು ಇದು ವಿಚಾರಗೋಷ್ಠಿ ನಡೀತಾ ಇದೆ. ಅದರಂತೆ ಪರಿಚಯ ಕಾರ್ಯಕ್ರಮ ಮುಸ್ಲಿಂ ಧುರೀಣ ಧುರೀಣರಲ್ಲಿ ಅಥವಾ ಮುಸ್ಲಿಂ ಸಮಾಜದ ಗಣ್ಯರಲ್ಲಿ ಇದನ್ನು ನಾವು ಮಾಡ್ತಾ ಇದ್ದೇವೆ. ಅದರ ಜೊತೆಗೆ ನಮ್ಮ ದೇಶ ಬಾಂಧವರಲ್ಲಿ ದೇಶ ಬಾಂಧವರ ಮನೆ ಮನೆಗೆ ತೆರಳಿ ಪ್ರವಾದಿ ಮೊಹಮ್ಮದರ ಜೀವನ ಮತ್ತು ಸಂದೇಶ ಏನಿತ್ತು ಮತ್ತು ವಿಶೇಷವಾಗಿರ್ತಕ್ಕಂಥ ನ್ಯಾಯದ ಹರಿಕಾರವಾಗಿ ಅವರು ಯಾವ ರೀತಿಯಾಗಿ ಆ ಸಮಾಜದಲ್ಲಿ ನ್ಯಾಯವನ್ನು ಸ್ಥಾಪನೆ ಮಾಡಿದರು ಮತ್ತು ನ್ಯಾಯ ಒದಗಿಸಿಕೊಟ್ಟರು ಮತ್ತು ಇವತ್ತಿನ ಸಮಾಜಕ್ಕೆ ಅದು ಎಷ್ಟು ಪ್ರಸ್ತುತವಾಗಿದೆ ಎಂಬುದನ್ನು ನಾವು ತಿಳಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. ಅದರ ಜೊತೆಗೆ ಈ ಬಿಜಾಪುರ ನಗರದ ಸುತ್ತಮುತ್ತಲಿರ್ತಕ್ಕಂಥ ಗ್ರಾಮೀಣ ಪ್ರದೇಶದಲ್ಲಿಯೂ ಕೂಡ ನಾವು ವಿಶೇಷ ಪ್ರಚಾರ ಕಾರ್ಯಕ್ರಮಗಳನ್ನು ಕೂಡ ನಾವು ಹಾಕಿಕೊಂಡಿದ್ದೇವೆ. ಮತ್ತು ಒಂದು ಸೀರತ್ ಪ್ರವಚನ, ಪ್ರವಾದಿ ಮೊಹಮ್ಮದರ ಜೀವನ ಮತ್ತು ಸಂದೇಶದ ಆಧಾರದ ಮೇಲೆ ಒಂದು ಪ್ರವಚನವೂ ಕೂಡ ಇಲ್ಲೇ ಮಾಡಬೇಕು ಅನ್ನುವಂಥ ನಾವು <clears throat> ಉದ್ದೇಶವನ್ನು ಇಟ್ಕೊಂಡಿದ್ದೇವೆ. ಅದರಂತೆ ಈ ಅಭಿಯಾನದ ಅಡಿಯಲ್ಲಿ ಎರಡು ವಿಶೇಷವಾಗಿರ್ತಕ್ಕಂಥ ಪುಸ್ತಕಗಳನ್ನು ನಾವು ರಿಲೀಸ್ ಮಾಡ್ತಾ ಇದ್ದೇವೆ. ಒಂದು ಪ್ರವಾದಿ ಮೊಹಮ್ಮದರು ಯಾರು ಮತ್ತು ಪ್ರವಾದಿ ಮೊಹಮ್ಮದರು ಈ ನ್ಯಾಯದ ಹರಿಕಾರ ಅನ್ನುವಂಥದ್ದು. ಆ ಎರಡೂ ಪುಸ್ತಕಗಳನ್ನು ನಾವು ಸೆಪ್ಟೆಂಬರ್ ಐದು ಮತ್ತು ಹನ್ನೆರಡರಂದು ಅದನ್ನು ಬಿಡುಗಡೆಗೊಳಿಸ್ತಾ ಇದ್ದೇವೆ. ಅದರಂತೆ ಸ್ನಾತಕೋತ್ತರ ವಿದ್ಯಾರ್ಥಿಗಳಿಗಾಗಿ ಒಂದು ಪ್ರಬಂಧ ಸ್ಪರ್ಧೆಯೂ ಕೂಡ ನಾವು ಏರ್ಪಾಟು ಮಾಡ್ತಾ ಇದ್ದೇವೆ. ಅದರ ಮೂಲಕ ನಾವು ನಮ್ಮ ಈ ಪ್ರವಾದಿಯವರ ಜೀವನ ಚರಿತ್ರೆಯನ್ನು ಪರಿಚಯಿಸ್ತಾ ಇದ್ದೇವೆ. ಅದರಂತೆ ಈ ಕೂಡಿರ್ತಕ್ಕಂಥ ಸಮಾಜದಲ್ಲಿ ಪ್ರವಾದಿ ಮುಹಮ್ಮದರ ಈ ಮಾನವ ಮಾನವೀಯ ಸಂದೇಶ ಎಷ್ಟು ಪ್ರಸ್ತುತವಾಗಿದೆ ಎಂಬುದು ಪರಿಚಯಪಡಿಸಲಿಕ್ಕೆ ನಾವು ಈ ಅಭಿಯಾನದಡಿಯಲ್ಲಿ ಪ್ರಯತ್ನ ಮಾಡ್ತಾ ಇದ್ದೇವೆ. ಒಂದು ಈ ಜಮಾತ್ ಇಸ್ಲಾಮಿ ಈ ಒಂದು ಕಾರ್ಯ ಆ ಒಂದು ತತ್ವಗಳನ್ನು ಪರಸ್ಪರ ನಾವು ಅರಿತುಕೊಳ್ಳಬೇಕು ಅನ್ನುವಂಥ ಒಂದು ಉದ್ದೇಶ. ನಾವು ನಮ್ಮ ಧರ್ಮವನ್ನು ಪರಿಪಾಲನೆ ಮಾಡುತ್ತಾ ಇತರ ಧರ್ಮವನ್ನು ನಾವು ತಿಳಿದುಕೊಂಡು ಎಲ್ಲ ಧರ್ಮ ಘಟಕದ ಒಂದು ಒಂದು ಶಾಖೆ ಇಲ್ಲಿದೆ. ಅದನ್ನು ಕೂಡ ಬಹಳ ಸಕ್ರಿಯವಾಗಿ ಅನೇಕ ಕಾರ್ಯಕ್ರಮಗಳನ್ನು ಮಾಡ್ತಾ ಇದೆ. ಈ ಹಿಂದಿನ ವರ್ಷಗಳಲ್ಲಿ ಕೂಡ ಇಂಥ ಸೀರತ್ ಅಭಿಯಾನದ ಅಡಿಯಲ್ಲಿ ಪ್ರವಾದಿಯವರ ಜೀವನ ಚರಿತ್ರೆ ಮತ್ತು ಅವರ ಸಂದೇಶವನ್ನು ಅಡಿಯಲ್ಲಿ ನಾವು ವಿಶೇಷವಾಗಿರ್ತಕ್ಕಂಥ ಪ್ರವಾದಿ ಮುಹಮ್ಮದರ ಜೀವನ ಮತ್ತು ಸಂದೇಶವನ್ನು ತಿಳಿಸಲಿಕ್ಕೆ ವಿಶೇಷವಾಗಿರ್ತಕ್ಕಂಥ ನ್ಯಾಯದ ಹರಿಕಾರವಾಗಿ ಯಾವ ರೀತಿಯಾಗಿ ಪ್ರವಾದಿಯವರು ನ್ಯಾಯವನ್ನು ಸ್ಥಾಪನೆ ಮಾಡಿದರು ಅನ್ನುವಂಥ ತಿಳಿಸಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ.
ಮತ್ತು ಯಾವತ್ತೂ ದೇಶ ಬಾಂಧವರೇ, ಇಸ್ಲಾಮಿನ ಶಿಷ್ಟಾಚಾರದ ಪ್ರಕಾರ ತಮಗೆ ಅಸ್ಸಲಾಂ ಅಲೈಕುಂ. ಅಂದರೆ ಆ ಸೃಷ್ಟಿಕರಿಂದ ನಿಮಗೆ ನೆಮ್ಮದಿ, ಶಾಂತಿ. ತಮ್ಮೆಲ್ಲರಿಗೂ ಗೊತ್ತಿದ್ದ ಹಾಗೆ ಸಂಕ್ಷಿಪ್ತವಾಗಿ ನಾನು ಹೇಳಬೇಕೆಂದರೆ, ಈ ಪತ್ರಿಕಾಗೋಷ್ಠಿಯ ಒಂದು ಉದ್ದೇಶವಿದೆ. ಉದ್ದೇಶ ಇಲ್ಲದೆ ಯಾವುದೂ ನಾವು ಕೆಲಸ ಮಾಡುವುದಿಲ್ಲ. ಸಮಾಜದಲ್ಲಿ ನ್ಯಾಯ ಸಿಗಬೇಕು ಎಲ್ಲರಿಗೂ. ಜಾತಿ, ಧರ್ಮ, ಪಂಥಗಳ ಭೇದ ಭಾವವಿಲ್ಲದೆ ಎಲ್ಲ ಜನರಿಗೂ ನ್ಯಾಯ ಸಿಗಬೇಕು ಮತ್ತು ಕೋಮು ಸೌಹಾರ್ದವನ್ನು ಕಾಪಾಡಿಕೊಂಡು ನಾವು ಹೋಗಬೇಕು. ನಮ್ಮ ದೇಶ ಒಂದು ಮಹಾನ್ ದೇಶವಾಗಿದೆ. ಇದಕ್ಕೆ ಕೆಲವೊಂದು ವಿಶೇಷತೆಗಳಿವೆ. ಸುಮಾರು ಮಹಾಪುರುಷರು ಇದಕ್ಕೆ ಅತ್ಯುತ್ತಮವಾದ ಒಂದು ಸಂವಿಧಾನವನ್ನು ಕೊಟ್ಟಿದ್ದಾರೆ. ಆ ಸಂವಿಧಾನದ ಬುನಾದಿ ಏನೆಂದರೆ, ಎಲ್ಲ ಜನರಿಗೆ ಯಾವ ಜಾತಿ ಧರ್ಮಗಳ ಭೇದ ಭಾವವಿಲ್ಲದೆ ನ್ಯಾಯ ಸಿಗಬೇಕು. ಅಂದರೆ ನಮ್ಮ ದೇಶದ ಅಭಿವೃದ್ಧಿಯನ್ನು ಏರ್ಪಡಿಸಿದ್ದೇವೆ. ಇದು ಯಾವುದೇ ಧರ್ಮದ ಪ್ರಚಾರ ಅಲ್ಲ. ಧರ್ಮ ಧರ್ಮಗಳಲ್ಲಿರುವಂಥ ತತ್ವಕಲ್ಪನೆಗಳನ್ನು ದೂರೀಕರಿಸಿ ಅವರಿಗೆ ಸಮೀಪ ತರುವಂಥ ಉದ್ದೇಶ ಈ ಪತ್ರಿಕೋಸ್ ಪತ್ರಿಕಾಗೋಷ್ಠಿಯ ಉದ್ದೇಶವಾಗಿದೆ. ನಮ್ಮ ಕೇವಲ ಮುಸಲ್ಮಾನರ ಪೈಗಂಬರಲ್ಲ ಅವರು, ಇಡೀ ಮಾನವ ಕೋಟಿಗೆ ನ್ಯಾಯದ ಹರಿಕಾರಾಗಿ ಬಂದಿದ್ದಾರೆ ಅವರು. ಸುಮಾರು ಹದಿನೈದು ನೂರು ವರ್ಷಗಳ ಹಿಂದೆ ಮಕ್ಕಾದಲ್ಲಿ ಜನಿಸಿ ಯಾವ ವಾತಾವರಣದಲ್ಲಿ ಮಕ್ಕಾದಲ್ಲಿತ್ತು ಅದನ್ನು ಸರಿಪಡಿಸಲಿಕ್ಕೆ ಅವರು ತಮ್ಮ ತ್ಯಾಗ ಬಲಿದಾನವನ್ನು ಮಾಡಿದ್ದಾರೆ. ಇದೇ ಈಗ ನಮ್ಮ ಸ್ಥಳೀಯ ಸಂಘಟನೆಯ ಅಮೀರಾದಂಥ ಬಳಗಾರು ಸಾಹೇಬರು ತಮಗೆ ಹೇಳ್ತಾರೆ, ಅವರು ನ್ಯಾಯದ ಹರಿಕಾರರಾಗಿದ್ದರು. ಇವತ್ತು ಇದರ ಅವಶ್ಯಕತೆ ಯಾಕಿದೆ? ವಿಶೇಷವಾಗಿ ನಮ್ಮ ನಗರದಲ್ಲಿ ಜಾತಿಯ ವೈಷಮ್ಯವನ್ನು ಬಿತ್ತರಿಸಿ ವಿಭಜಿಸುವ ಕೆಲಸ ಮಾಡಲಾಗುತ್ತದೆ. ವಿಭಜಿಸುವ ಕೆಲಸ ಮಾಡುವುದು ನಾವು ಬೇಡ, ಒಗ್ಗಟ್ಟಿನಿಂದ ಜನರನ್ನು ಕೂಡಿಸುವ ಕೆಲಸ ಮಾಡಬೇಕಾಗಿದೆ. ಅದರಲ್ಲಿಯೇ ಸಮಾಜದ ಪ್ರಗತಿ ಇದೆ, ಅದರಲ್ಲಿಯೇ ದೇಶದ ಪ್ರಗತಿ ಇದೆ. ಪ್ರವಾದಿ ಪೈಗಂಬರರು ಆಗಿನ ಕಾಲದಲ್ಲಿ ಯಾವ ರೀತಿಯಾಗಿ ಅವರು ಸಾಮಾಜಿಕ ನ್ಯಾಯವನ್ನು ಸ್ಥಾಪಿಸಿದರು, ಜನರ ಜೊತೆಗೆ ಯಾವ ರೀತಿಯಾಗಿ ಅವರು ವ್ಯವಹಾರ ಮಾಡಿದರು, ಇದರಲ್ಲಿ ಒಂದೆರಡು ಉದಾಹರಣೆಯನ್ನು ಅಂತ ಹೇಳ್ತೇನೆ. ಅವರ ಹತ್ರ ಒಂದು ಸಮಸ್ಯೆ ಬಂತು. ಆ ಸಮಸ್ಯೆ ಏನು? ಒಬ್ಬ ಯಹೂದಿ ಮತ್ತು ಒಬ್ಬ ಮುಸಲ್ಮಾನ್ ತಮ್ಮ ಸಮಸ್ಯೆಯನ್ನು ತೆಗೆದುಕೊಂಡು ಬರುತ್ತಾರೆ. ಅವರು ನಮಗೆ ನ್ಯಾಯ ಒದಗಿಸಬೇಕೆಂದು. ಪ್ರವಾದಿಯವರು ಯಹೂದಿಯ ಮಾತನ್ನು ಕೇಳುತ್ತಾರೆ, ಮುಸಲ್ಮಾನರ ಮಾತನ್ನು ಕೇಳುತ್ತಾರೆ. ಆವಾಗ ಅವರು ಕಂಡು ಬರ್ತದೆ ಯಹೂದಿ ಹಕ್ಕಿನ ಮೇಲಿದೆ, ಆದ್ದರಿಂದ ಅವನ ಪರವಾಗಿ ಅವರು ತೀರ್ಪನ್ನು ಕೊಡುತ್ತಾರೆ. ತಾವು ವಿಚಾರ ಮಾಡಬಹುದು, ಯಹೂದಿಗಳು ಆಗಿನ ಕಾಲದಲ್ಲಿಯೂ ಕೂಡ ಬಹಳ ವೈರತ್ವವನ್ನು ಸಾಧಿಸಿದ್ರು. ಆದರೂ ಕೂಡ ಪ್ರವಾದಿಯವರು ಅವನ ನ್ಯಾಯದ ಸಲುವಾಗಿ, ನ್ಯಾಯವನ್ನು ಕಾಪಾಡಲಿಕ್ಕಾಗಿ ಅವನ ಹಕ್ಕಿನಲ್ಲಿ ತಮ್ಮ ತೀರ್ಪನ್ನು ಕೊಡುತ್ತಾರೆ. ಇನ್ನೊಂದು ಉದಾಹರಣೆ ಅಂದರೆ, ಪ್ರವಾದಿಯವರು ತಮ್ಮ ಅನುಯಾಯಿಗಳ ಜೊತೆಗೆ ಕೂಡಿಕೊಂಡಿದ್ದಾರೆ. ಅಲ್ಲಿ ಅಷ್ಟರಲ್ಲಿ ಒಬ್ಬ ಯಹೂದಿಯ ಶವ ಬರುತ್ತದೆ. ಶವ ಬಂದಾಗ ಎದ್ದು ನಿಂತು ಮನ್ನಣೆ ಕೊಡುವುದು ನಮ್ಮೆಲ್ಲರ ಸಂಪ್ರದಾಯ. ಆಗ ಪ್ರವಾದಿಗಳು ಎದ್ದು ನಿಲ್ಲುತ್ತಾರೆ ಆ ಶವಕ್ಕೆ ಮನ್ನಣೆ ಕೊಡಲಿಕ್ಕೆ. ಅವರ ಅನುಯಾಯಿಗಳು ಹೇಳ್ತಾರೆ, ಹೇ ಪ್ರವಾದಿಗಳೇ, ಇದು ಶವ ಮುಸಲ್ಮಾನ ಶವ ಅಲ್ಲ, ಇದು ಒಬ್ಬ ಯಹೂದಿಯ ಶವವಾಗಿದೆ. ಆಗ ಪ್ರವಾದಿಗಳು ಹೇಳ್ತಾರೆ, ಇದು ಮನುಷ್ಯನ ಶವ ಅಲ್ಲವೇ ಅಂತ. ಮನುಷ್ಯತ್ವಕ್ಕೆ ಎಷ್ಟು ಬೆಲೆ ಕೊಟ್ಟಿದ್ದಾರೆ ಇದನ್ನು ನೋಡಬೇಕು ನಾವು. ಈಗಿನ ಕಾಲದಲ್ಲಿ ಈ ನಗರದಲ್ಲಿ ಏನೋ ಒಂದು ನಮ್ಮಲ್ಲಿ ವಿಭಜಿಸುವ ಕೆಲಸವನ್ನು ಕೆಲವು ದುಷ್ಟ ಶಕ್ತಿಗಳು ಮಾಡುತ್ತಾರೆ. ಈ ದೇಶದಲ್ಲಿ ಜಾತಿಯ ವಿಷವನ್ನು ಬಿ ಬಿತ್ತುತ್ತಿರುವಂಥ ಶಕ್ತಿಗಳಿಗೆ ನಾಶಪಡಿಸಿ ಒಳ್ಳೆಯ ಕೋಮು ಸೌಹಾರ್ದ ವಾತಾವರಣವನ್ನು ನಿರ್ಮಾಣ ಮಾಡಿ ಸಾಮಾಜಿಕ ನ್ಯಾಯ ಸಲುವಾಗಿ ನಾವು ಕಾಪಾಡಬೇಕಾಗಿದೆ. ಇದಕ್ಕಾಗಿ ಈ ಅಭಿಯಾನವನ್ನು ನಡೆಸ್ತಾ ಇದ್ದೇವೆ. ವಿವಿಧ ಕ್ಷೇತ್ರದಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೇವೆ. ಇದರಲ್ಲಿ ಪತ್ರಿಕಾಕರ್ತರ ಸಹಾಯ ಅತಿ ಅವಶ್ಯವಾಗಿದೆ. ತಾವು ಸಮಾಜದ ಸುಧಾರಕರಾಗಿದ್ದೀರಿ. ತಮ್ಮ ಬರವಣಿಗೆಯಿಂದ ಇಡೀ ಸಮಾಜದ ತಾವು ಬದಲಾವಣೆಯನ್ನು ಮಾಡುವಂಥ ಶಕ್ತಿ ನಿಮ್ಮ ಪೆನ್ನಿಗೆ ಇದೆ. ಆದ್ದರಿಂದ ತಮ್ಮಲ್ಲಿ ಕಳಕಳಿ ವಿನಂತಿಯೇನೆಂದರೆ, ಬಹಳ ವಿಸ್ತಾರವಾಗಿ ತಮ್ಮ ತಮ್ಮ ಪತ್ರಿಕೆಗಳಲ್ಲಿ ಈ ವಿಷಯವನ್ನು ಪ್ರಕಟಿಸಿ ಕೋಮು ಸೌಹಾರ್ದ ನಮ್ಮಲ್ಲಿ ಕಾಪಾಡಲಿಕ್ಕಾಗಿ, ಸಾಮಾಜಿಕ ನ್ಯಾಯಕ್ಕಾಗಿ, ದೇಶದ ಅಭಿವೃದ್ಧಿಕ್ಕಾಗಿ ಕೆಲಸ ಮಾಡಲಿಕ್ಕೆ ತಾವು ನಮ್ಮ ಸಹಾಯ ಮಾಡುತ್ತಾರೆ ಅಂತ ಹೇಳಿ ನನ್ನ ಈ ನಾಲ್ಕು ಮಾತನ್ನು ಮುಗಿಸುತ್ತೇನೆ. ವಾಖಿರು ದಾವಾನ ಅನಿಲ್ ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್.
ಪ್ರೋಗ್ರಾಮ್ದು ಲಿಸ್ಟ್ ಕೊಡ್ರಿ ಎಲ್ಲ, ಎಲ್ಲೆಲ್ಲ ಪ್ರೋಗ್ರಾಮ್ ಆಗ್ತಾವ,
ಜಿ.
ಎಲ್ಲೆಲ್ಲೇ ಪ್ರೋಗ್ರಾಮ್ ಆಗ್ತಾವ ನಿಮ್ಮ
ಕಾರ್ಯಕ್ರಮಗಳು ನೀವು ಎಲ್ಲೆಲ್ಲಿ ಹಾಕ್ಕೊಂಡಿದ್ದೀರಲ್ಲ, ಅದರದ್ದು ಲಿಸ್ಟು ಕೊಡ್ರಿ ಅಂತ ಹೇಳ್ತಾ ಇದ್ದಾರೆ.
ನ್ಯಾಷನಲ್ ಲೆವೆಲ್ ಆರ್ಗನೈಸೇಷನ್. ಆದ್ರೆ ಬಿಜಾಪುರದಾಗ ಮುಸಲ್ಮಾನರೇ ಡಿವೈಡ್ ಆಗ್ಯಾರಲ್ಲ. ನೀವು ಪಾರ್ಟ್ ಆ್ಯಂಡ್ ಪಾರ್ಸೆಲ್ ಆಫ್ ನೀವು ಎಮ್ ಎಮ್ ಸಿ ಎರಡು ಪ್ರೊಸೆಷನ್ ಆಗ್ಲಾಗತ್ತ ಗೊತ್ತದಲ್ಲ ನಿಮಗೆ. ಬಿಜಾಪುರದಾಗ ಒಂದು ಗ್ರೂಪ್ದವರು ಒಂದು ಕಟ್ ನಾಲ್ಕನೇ ತಾರೀಕು ಮಾಡ್ಲಾಕತ್ತಾರ, ಒಬ್ರು ಐದನೇ ತಾರೀಕು ಮಾಡ್ಲಾಕತ್ತಾರ. ನೀವು you are the part and parcel of M M C ಏನು ಮಾಡ್ಲಾಕತ್ತೀರಿ?
ಅದ್ರ ಬಗ್ಗೆ ಕ್ಲಾರಿಫಿಕೇಶನ್.
ಸಮಾಜದಾಗೆ ಒಕ್ಕೊಟ್ಟಿಲ್ಲ, ಏನು ಮಾಡ್ತೀರಿ ಅಂತ.
ಇಲ್ಲಿ ನೋ ಇಲ್ಲಿ ನೋಡ್ರಿ, ಏನಿದೆ, ನಾವು ಪ್ರವಾದಿಯವರ ಸಂದೇಶ ಏನಿದೆ, ನಾವು
ಪರವಾದಿ ಸಂದೇಶ ಅದ, ಅದು ಭಾಯಿಚಾರ ಅಂತ ಪರವಾದಿ ಸಂದೇಶ ಅದ.
ಅದೇ ಅದೇ ಅದು ಸಂದೇಶ ಭ್ರಾತೃತ್ವ.
ಅದು ಅಲ್ಲಿ ಬಿಜಾಪುರ ಲೋಕಲ್ ಲೋಕಲ್ ಪ್ಲಾಟ್ಫಾರ್ಮ್ದಲ್ಲೇ ಅದು ಇಲ್ಲ.
ಇಲ್ಲಿಲ್ಲ ಹೇಳಕತ್ತೀನಲ್ಲ, ಪ್ರವಾದಿಯವರ ಸಂದೇಶ ಸೋದರತ್ವದ್ದು ಭ್ರಾತೃತ್ವದ ಸಂದೇಶ ಇದೆ. ಆ ಸಂದೇಶವನ್ನು ಜನರಿಗೆ ನಾವು ತಿಳಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. ಆ ಜನರು ಎಷ್ಟರ ಮಟ್ಟಿಗೆ ಅದನ್ನು ಅಳವಡಿಸಿಕೊಂಡು ಭ್ರಾತೃತ್ವ ಸೋದರತ್ವ ತಮ್ಮಲ್ಲಿ ಅಳ ಇದು ಉಂಟು ಮಾಡ್ತಾರ ಅನ್ನೋದು ಅದು ಬೇರೆ ಮಾತಿದೆ. ಆದರೆ ನಮ್ಮ ಕೆಲಸ ಏನದ, ಅದು ಸಹೋದರತ್ವ ಏನಿದೆ ಜನರಿಗೆ ತಿಳಿಸುವಂಥದ್ದು. ಅದಕ್ಕಾಗಿ ನಾವು ಶತಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದೇವೆ. ದೇ ದೇಶ ಬಾಂಧವರಲ್ಲಿ ಮತ್ತು ಕೋಮು ಸೌಹಾರ್ದತೆ ಉಂಟು ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದಾಗ ಮತ್ತು ನಮ್ಮ ಸಮಾಜದಲ್ಲಿ ನಾವು ಕೂಡಿಸಲಿಕ್ಕೆ ಈ ಪ್ರಯತ್ನ ಮಾಡುವುದಿಲ್ಲ ಅನ್ನೋದು ಏನಿಲ್ಲ. ಎಲ್ಲ ಸಮಾಜದ ಜನರು ಮನುಷ್ಯರಾಗಿ ಒಂದಾಗಬೇಕು ಮತ್ತು ಈ ಮಾನವೀಯ ಮೌಲ್ಯಗಳನ್ನು ಅಳವಡಿಸಿಕೊಂಡು ಬದುಕಬೇಕು ಅನ್ನುವಂಥದ್ದೇ ನಾವು ನಮ್ಮ ಉದ್ದೇಶ.
ಇಲ್ಲ, ನಾ ಕೇಳೋದು ಈಗನೂ ಟೈಮ್ ಸಮಯ ಅದ, ಇಬ್ರು ಗ್ರೂಪ್ಗೆ ಕೂಡಿಸ್ತೀರಿ ಅಂತ ಕೇಳಾಕತ್ತೀನಿ ನಾ.
ಇಲ್ಲ, ನೋಡೋಣ, ಪ್ರಯತ್ನ ಮಾಡೋಣ.
ಈಗ ನೀವು ಎಲ್ಲಾರು ಕೂಡಿ ನೀವು ಅಲ್ಲೇ ಅದ್ರಾಗಿದ್ದೀರಿ ನೀವು ಎಮ್ ಎಮ್ ಸಿದಾಗೆ ಈಗ ಪ್ರಯತ್ನ ಮಾಡಿರೇನ್ರಿ?
ಆ ಆ ಪ್ರಯತ್ನ
ಈಗ ನಿನ್ನೆಂದ ಚಾಲು ಆಗ್ಯದ. ನಿನ್ನೆ ಅವ್ರು ಹೇಳಿದ್ರು, ಅವ್ರಿಗೆ ಹೇಳಿ ನಾವು ಕೇಳಿವ್ ನಿನ್ನೆ ಎಲ್ಲರೂ ಕೇಳಿದ್ರು, ಏನ್ರಿ ಎರಡೆರಡು ಯಾಕಂತ. ನೀವು ಇನ್ನೂ ಸಮಯ ಅದ, ನಾಲ್ಕನೇ ತಾರೀಕು ದೂರ ಇಲ್ಲ, ಎಲ್ಲರೂ ಕೂಡಿ ಮಾಡ್ರಪ್ಪ ಅಂತ ಹೇಳ್ತೀರಿ ಅಂತ.
ಮಾಡೋಣ ಮಾಡೋಣ ಪ್ರಯತ್ನ ಮಾಡೋಣ.
ಅಲ್ಲ, ಅಂದರೆ ನಿಮ್ಮಲ್ಲೇ ಕೂಡ ಕನ್ಫ್ಯೂಷನ್ಸ್ ಇದೆ.
ಹ್ಞೂ
ನೀವು ಯಾವ ರೀತಿ ನೀವು ಇನ್ನೊಬ್ರಿಗೆ ಹೇಳ್ತೀರಿ ಅನ್ನೋ ಪ್ರಶ್ನೆ ಇದು.
ಇಲ್ಲ, ಕನ್ಫ್ಯೂಸನ್ ಇದೆ.
You are the part and parcel of M M C.
ಯಾಕೆ ಒಬ್ರು ಮೂರು ತಾರೀಕಿಗೆ ಮಾಡ್ತಾರೆ, ಒಬ್ರು ನಾಲ್ಕು ಮಾಡ್ತಾರೆ.
ನೆನಪಿಟ್ಕೋರಿ, you are the department ಗೊತ್ತಿಲ್ಲ. ನಿನ್ನೆ ಎಲ್ಲ ಓದ್ಕೊಳ್ರಿ, ಅದೇ ನೀವು ಹೇಳಿದ್ದು.
ಸರ್, ಕ್ವಶನ್. ಹಾಂ,
ನಿನ್ನೆ ಇಪ್ಪತ್ತೊಂದು ದಿವಸದ ಅಭಿಯಾನದ ಗೌರ್ಮೆಂಟ್ ಆಫ್ ಕರ್ನಾಟಕ ಅನೌನ್ಸ್ ಮಾಡ್ಯಾರ ಎಜುಕೇಶನ್ ಡಿಪಾರ್ಟ್ಮೆಂಟ್. ಅದರಾಗ ಈದ್ ಮೇಲಾದ ಬಗ್ಗೆ ಅದನ್ನೂ
ಹಾಕ್ರಿ, ಅದು ಇದರಿಂದ ತೆಗೆದು ಹಾಕ್ರಿ ಅಂತ ಟ್ವೀಟ್.
ಆಗ್ಬೇಕಂತ ಹೇಳ್ಯಾರ.
ಅದ್ರ ಬಗ್ಗೆ ಸ್ಪಷ್ಟೀಕರಣ ನೀವು ಹೇಳೋದಿಲ್ಲ. ಜಮಾತೆ ಇಸ್ಲಾಮಿ ಹಿಂದೆ ಏನು ಮಾಡ್ತಾ ಇದೆ ಪ್ರಶ್ನೆ. ಬರೇ ಅವ್ರ ಬಗ್ಗೆ ನೀವು ಪುಸ್ತಕಗಳು ಬಿಡುಗಡೆ ಮಾಡಿದ್ದೀರಿ, ಅದನ್ನು ತಿಳಿಸಿ ಹೇಳೋ ಪ್ರಯತ್ನ ಮಾಡ್ತಾ ಇದ್ದೀರಿ, ಆರೋಪ ನಮ್ದು ಅದು ಅಲ್ಲ. ಇಂಥವು ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಿದಾಗ, ಇಂಥ ವಿರೋಧ ವ್ಯಕ್ತಪಡಿಸಿದಾಗ ಅವರಿಗೆ ತಿಳಿಸಿ ಹೇಳುವಂಥ ಮಾಡ್ತಾ ಇಲ್ಲ ಅನ್ನೋದು ನಮ್ಮ ಪ್ರಶ್ನೆ.
ಈಗ ಇಲ್ಲಿ ಮಾಡುವ ಮಾತಾಡುವಂಥ ಇಲ್ಲಿ ಶಾಸಕರು ಇದ್ದಾರಲ್ಲ, ಯಾವುದೋ ಒಂದು ಸಂವಿಧಾನ ಬಾಹಿರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಾವು ಏನು ಮಾಡ್ತಾ ಇರೋದಂದರೆ ಈಗ ಬರೀ.
ಈ ಜವಾಬ್ದಾರಿ ನಮ್ಮ ಭಾರತೀಯರದ ಎಲ್ಲರದಿದೆ. ಆ ಇದರಲ್ಲಿ ನಾವು ಸಂವಿಧಾನ ರಕ್ಷಕರಾಗಿ ಕೆಲಸ ಮಾಡಬೇಕು, ಸಂವಿಧಾನ ರಕ್ಷಣೆ ಮಾಡಬೇಕು. ಈ ಸಂವಿಧಾನ ನಮ್ಮ ದೇಶವನ್ನು ಉಳಿಸ್ತಾ ಇದೆ. ನಮ್ಮಲ್ಲಿ ಸೌಹಾರ್ದತೆ ಮತ್ತು ಇಲ್ಲಿ ಸಾಮರಸ್ಯವನ್ನು ಸಂವಿಧಾನದಿಂದ ಮಾತ್ರ ಸಾಧ್ಯ ಇದೆ. ಅದಕ್ಕೋಸ್ಕರ ಜಮಾತ್ ಇಸ್ಲಾಮಿ ಬೇರೆ ಬೇರೆ ಸಂಘಟನೆಯನ್ನು ಕೂಡಿ ಅವು ಈ ಪ್ರಯತ್ನವನ್ನು ನಡೆಸ್ತಾ ಇದೆ. ಅದಕ್ಕೆ ಒಂದು ಉದಾಹರಣೆ ಎದ್ದೇಳು ಕರ್ನಾಟಕ ಇದೆ. ಇದರಲ್ಲಿ ಬಹಳಷ್ಟು ಸಂವಿಧಾನ ಯಾವ ಥರ ನಾವು ರಕ್ಷಣೆ ಮಾಡಬೇಕು, ಸಂವಿಧಾನ ಹೆಂಗೆ ಉಳಿಸಬೇಕು, ಅದಕ್ಕೆ ನಾವು ಒಂದು ರಕ್ಷ ಸಂವಿಧಾನ ರಕ್ಷಣಾ ಪಡೆ ಸಹ ಮಾಡ್ತಾ ಇದ್ದೀವಿ.
ಪ್ರಶ್ನೆ ಸಂವಿಧಾನ ರಕ್ಷಣೆಯ ಕುರಿತಾಗಿ ಬಂದಿಲ್ಲ. ನಗರ ಶಾಸಕರು ಮೊಹಮ್ಮದ್ ಪೈಗಂಬರ್ ಅವರ ಕುರಿತಾಗಿ ಅವಹೇಳನಕಾರಿ ಮಾತಾಡಿದಾಗ ನೀವು ಕಾನೂನಾತ್ಮಕ ಹೋರಾಟ ಆಗಲಿ ಅಥವಾ ಶಾಸಕರನ್ನೇ ಹೋಗಿ ಭೇಟಿಯಾಗಿ ನೀವು ಈ ಮಾತನ್ನು ತಪ್ಪು ಹೇಳಿದ್ದೀರಿ, ಅದಕ್ಕೆ ವಿಷಾದ ಏನಾದರೂ ಇದೆಯಾ ಅಂತಕ್ಕಂಥ ಸೌಹಾರ್ದತೆಯುತವಾಗಿ ಶಾಸಕರನ್ನ ಭೇಟಿಯಾಗಂಗಿಲ್ಲ ನೀವು, ಅವ್ರನ್ನ ಹೋಗಿ ಕೇಳೋದಿಲ್ಲ ನೀವು, ಬೇಡ ಅವ್ರನ್ನ ಕೇಳೋದು ಬಿಟ್ಬಿಡಿ, ಅಟ್ಲೀಸ್ಟ್ ಅದ್ರ ವಿರುದ್ಧ ಕಾನೂನಾತ್ಮಕ ಹೋರಾಟ ಆದರೂ ಮಾಡಬೇಕಲ್ಲ.
ಅದು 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 ನೋಡಿ, ಒಂದು ಒಂದು ಅವರು ಅವರು ಏನಾದರೂ ಅವಹೇಳನಕಾರಿ ಮಾತಾಡಿದ್ದಾರೆ, ಅವರ ಜೊತೆಗೆ ನಾವು ಭೇಟಿಯಾಗಿ ಮಾತಾಡಿ ಅವರಿಗೆ ಕನ್ವಿನ್ಸ್ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ಪ್ರಯತ್ನ ಮಾಡ್ತೀವಿ ಅವರಿಗೆ ತಿಳಿ ಹೇಳಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಪ್ರವಾದಿ ಮೊಹಮ್ಮದರ ಕುರಿತು ಏನಾದರೂ ಅವರಲ್ಲಿ ತಪ್ಪು ಕಲ್ಪನೆಗಳಿದ್ದರೆ ಅದನ್ನು ಸರಿಯಾಗಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಯಾವಾಗ ಭೇಟಿ ಆಗ್ತೀರಿ? ಯಾವಾಗ ಭೇಟಿ ಆಗ್ತೀರಿ?
ಈ ರೀತಿಯಾಗಿ ಪರಸ್ಪರ ಭೇಟಿಯಾಗಿ ತಪ್ಪು ಕಲ್ಪನೆಗಳನ್ನು ನಿವಾರಣೆ ಮಾಡುವಂಥದ್ದೇ ಕೆಲಸ ಜಮಾತ್ ಇಸ್ಲಾಮಿ ಮಾಡ್ತಾ ಬಂದಿದೆ. ಅನೇಕ ವ್ಯಕ್ತಿಗಳು ಅನೇಕ ವ್ಯಕ್ತಿಗಳು ಯಾರು ಈ ಪ್ರವಾದಿ ಮೊಹಮ್ಮದರ ಕುರಿತು ಅವಹೇಳನಕಾರಿ ಮಾತಾಡ್ತಾ ಇದ್ದರು ಅಥವಾ ಕುರಾನ್ ಬಗ್ಗೆ ಮಾತಾಡ್ತಾ ಇದ್ದರು, ಅಂಥವ್ರ ಜೊತೆಗೆ ಸಂವಾದ ಕಾರ್ಯಕ್ರಮ ಮೂಡಿಸಿ ಅದು ಮಾಡಿಸಿ ಅವ್ರ ಜೊತೆಗೆ ಭೇಟಿ, ವೈಯಕ್ತಿಕ ಭೇಟಿಯಾಗಿ ಆ ಅವರಲ್ಲಿರ್ತಕ್ಕಂಥ ತಪ್ಪು ತಿಳುವಳಿಕೆಗಳನ್ನು ನಿವಾರಣೆ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ ಮೊದಲು. ಈಗಲೂ ಕೂಡ ನಾವು ಮಾಡ್ತಾ ಇದ್ದೇವೆ. ಅದರ ಬಗ್ಗೆ ತಮಗೆ ಸ್ಪಷ್ಟೀಕರಣ ಇರಲಿ.
ರೈಟ್.
Okay okay.